ಏ ಇವಕ್ಕಂತೂ ಸಾಲ್ ರಜಾ ಕೊಟ್ರೆ ಬ್ಯಾಸಿಗೆ ಬಂತಂದ್ರೆ ಶುರು ಆತು ನೋಡಿ ಇವು ಮಂಜಾಳ. ಆಗ ಏನು ಮಂದಿ ನೋಡಲ್ಲ, ಮನ್ಸರು ನೋಡಲ್ಲ, ಇಡೀ ದಿವಸ ಗಾಲಿ ತಗೊಂಡ್ ತಿರುಗ್ತಾವ ಹಂಗ. ಓಯ್ ನಿಂತ್ಕೊಳ್ಳ ಇಲ್ಲಿ. ಏ ಭಾಗ್ಯ, ಅಯ್ಯ ಯಾರು ಜಯಕರನ ಕರೆಯಕತ್ತಾರ? ಜಯಕ್ಕಂದನಿ ಆದಂಗ ಆಕತಿ. ಏನ ನೋಡಿದ್ರೆ ನೋಡ್ದಂಗ ಹೊಂಟಿಲ್ಲ. ಏ ಇಲ್ಲ ಯಾಕ, ಈ ಹುಡುಗರು ಗಲಾಟೆಗೆ ಕೇಳಿಲ್ಲ ಯವ್ವ. ಹ್ಞೂ ಬತ್ ಬಸ್ ಕೊಡು. ಏ ಬ್ಯಾಸಿಗೆ ಬಂತಂದ್ರೆ ಸಾರ್ ರಜಾ ಕೊಟ್ರೆ ಸಾಕು ನೋಡ, ಓಣ್ಯಾಗ ಹಾವಳಿ, ರಸ್ತೆದಾಗ ಹಾವಳಿ, ಸಾಕಾಗೈತವ, ಏನು ಅನ್ನಂಗಿಲ್ಲ. ಹ್ಞೂ ಮತ್ತೇನವ ಸುದ್ದಿ? ಏನಿಲ್ಲ ನೋಡಿ ಅಕ್ಕ, ಹೇಳ್ಬೇಕು ನೀನು. ಏನಿಲ್ಲ ಯವ್ವ, ಹೇಳೋದು ಏನೈತಿ. ಆಚೆ ಕೆರೆಗ ಆಕಿ ಯಾವ್ಯಾಕೆ ಅಂತದು ಆ್ಯಪಲ್ ಫೋನ್ ತಂದಾಳಂತಲ್ಲ. ಹ್ಞೂ ಯವ್ವ, ಅದೇ ಅಂತದ್ದು ಆ್ಯಪಲ್ ಫೋನ್ ಅಂತ ಅಂದ್ರೆ ಶೇ ಹಣ್ಣು ಹಾಕಿ ಮಾಡ್ಯಾರನ್ನ ಫೋನ? ಅಯ್ಯಯ್ಯ ಹಂಗಲ್ಲಕ್ಕ, ಅದು ಕಂಪ್ನಿ ಹೆಸರು ಅಷ್ಟು ಗೊತ್ತಿಲ್ಲ ನೀವು. ಏನು ಸುಡುಗಾಡ ಏನು ಬಿಡವ, ನಮಗೇನು ಗೊತ್ತು. ಏನು ಈ ಕಡೆ ಬಂದು? ಏನಿಲ್ಲ ಯಾವ ಗುಡಿ ಕಡೆಗೆ ಹೋಗ್ಬೇಕು ಅಂದೆ. ಗುಡಿ ಕಡೆಗೆ ಹೋದ್ರ ಗಂಡಸರು ಚಾವಂಗ ಆಡೋದು ಹಾವಳಿ, ಅದಕ್ಕೆ ಇತ್ತಾಗ ಬಂದೆ. ಬ್ಯಾಸ್ಗೆರೆ ಯಾಕೆ ಬರ್ತೈತೆ ನಂಗೆ ನೋಡಿ, ಗುಡಿ ತುಂಬ ಇಡೀ ದಿನ ಅದನ್ನ ಮಾಡ್ತಿರ್ತಾವೆ ಸ್ವಾದ್ಗೆಟ್ಟವು, ಬದುಕಲ್ಲ ಬೆಳೆಯವಲ್ಲ ಗಂಡಸ್ರಿಗಿಂತ. ಅದೇವ ನಮ್ಮ ಮನೆದು ಹೋಗಿ ಅಲ್ಲೇ ಬಿದ್ದಿರ್ತದೆ ಇಡೀ ದಿನ, ಹಂಗೆ ಆಡೋದಿಲ್ಲ ಬ್ಯಾಸ್ಗಿಗಳು, ರೊಕ್ಕ ಕಟ್ಟಿ ಆಡ್ತಾವೆ ನೋಡು ಸ್ವಾದ್ಗೆಟ್ಟವು. ಹ್ಞೂ ನಮ್ಮನೆ ಮುದುಡೇನು ಅದ ಸಂಜೆ ಕಲೆ ಶಾಂತಪ್ಪನ ಅಂಗಡಿಯಾಗ ಮಿರ್ಚಿ ಬಜ್ಜಿ ಚಾ ತಿಂದು ಕುಡಿತಾವ. ಹ್ಞೂ ಮತ್ತು ಮನೆ ನೆನಪಾಗಲ್ಲ ಅವಕ್ಕೆ, ಸಾಕಾಗೈತೆ ನೋಡು. ಹೋಲ್ ಬಿಡು, ಕಂಡರ ಮನೆ ಸುದ್ದಿ ನಮಗೆ ಯಾಕೆ. ಮತ್ತು ನಿಂಗೆ ಗೊತ್ತೇನ, ಅಲ್ಲಿ ಹಿಂದೆ ಮೂಲಿ ಮನೆ ಹಾಕಿದ್ಲಲ್ಲ ಆಕಿ, ಆಕಿ ಮೊಮ್ಮಗಳ ಮೊನ್ನೆ ಕೊನೆ ಪರೀಕ್ಷೆ ಬರೆಯಕ್ಕೆ ಹೋದಾಕಿ ಹಂಗೆ ಹೋಗಿಬಿಟ್ಟಾಳಂತ. ಅಯ್ಯಪ್ಪ ಯವ್ವ, ಯಾರ ಜೊತೆಗೆ ಹೋಗ್ಯಾಳಂತ ಏನೇನ್ವಾ ಗೊತ್ತಿಲ್ಲ, ಯಾರೋ ಹುಡುಗ ಅಂತಂದ್ರು, ಏನ ಗೊತ್ತಿಲ್ಲ ನೋಡ್ಯಕ್ಕ. ಪಿಸ್ರಿ ಹೋಗಿದಾಳ ಅಂದ್ರೆ ಹುಡುಗನ ಜೊತೆಗೆ ಹೋಗಿರ್ತಾಳ, ನೀನು ಅದನ್ನ ಹೇಳೋದು ನೋಡು. ಹೋಲ್ ಬಿಡವ್ವ, ಕಂಡವ್ರ ಮನೆ ಸುದ್ದಿ ನಮಗೆ ಯಾಕೆ, ಮಾಡಿದವ್ರು ಪಾಪ ಆಡ್ದವ್ರು ಬಾಯಾಗ. ಮತ್ತು ಮತ್ತೇನಿಲ್ಲ ಅಕ್ಕ, ಬರ್ತಾನವ ಹೋಗ್ಕನಿ, ನಾನು ಬರ್ತಾನೆ ನಡಿ, ಹಿಂಗೆ ಮಾತಾಡ್ಕೊಂತ ಹೋಗೋಣ. ಏನು ಕಾಲು ಬಂತ ಏನು, ಎಲ್ಲಿ ನೋಡಿದ್ರೆ ಆಕಿ ಹೋದ್ಲು, ಅವ್ನು ಹೋದ, ಇವನು ಹೋದ ಅಂತಾರೆ. ಅವನವ ಶಾಲೆ ಕಲ್ಸಕ್ಕೆ ಕಳ್ಸೋದು ಕಷ್ಟ ಆಗೈತೆ ನೋಡು. ಹುಡುಗ ಎಳ್ಕೊಂಡು ಹೋದ್ನ, ಹಂಗೆ ಮಾಡಿದ ಹಿಂಗೆ ಮಾಡಿದ್ನ ಅಂತಾರೆ. ಹಳ್ಳಿ ಹೆಣ್ಮಕ್ಳನ್ನು ಈಗ ಎಲ್ಲ ಹತಿ ತಪ್ಪಿಟ್ರು. ಇವಕ್ಕೇನು ಬಂದಿದ್ದ ಇವು ಇಲ್ಲೇ ಅದಾವಲ್ಲ, ಗಾಲಿ ತಗೊಂಡು ಹಿಂದೆ ಹೋಗಾವ, ಮುಂದೆ ಬರ್ತಾವೆ, ಎಲ್ಲಿ ಕೆಡೆ ಹಾಕ್ತಾವೇನು? ಏ ಪಾವು ಸಣ್ಣ ಹುಡುಗರು ಅಂತ ಅವಕ್ಕೆ ನನ್ನಂಗಿಲ್ಲ ಬಾರ ಯವ್ವ, ಅವರು ದೊಡ್ಡದ ಮಾತಾಡ್ತಾರೆ. ಹಾಂ ಮತ್ತೇನಾರ ಬಿಸಿ ಬಿಸಿ ಸುದ್ದಿ ಇದ್ರೆ ಹೇಳುವ. ನಮ್ಮ ಮನ್ಯಾಗಂತ ಏನಿಲ್ಲ ನೋಡು, ಎಲ್ಲ ತಂಡ ತಂಡ. ನಮ್ಮ ಮನ್ಯಾಗ ಏನಿಲ್ಲ ಯವ್ವ, ಅಲ್ಲಿ ಹೋಗಿ ಕಟ್ಟಿ ಮೇಲೆ ಕುಂತ್ರೆ ಗೊತ್ತಾಗತ್ತೆ ಸುದ್ದಿ, ಯಾರ್ಯಾರು ಹೋಗ್ಯಾರ, ಯಾರ್ಯಾರು ಬಂದಾರ, ಏನು ಮಾಡ್ಯಾರಂತ. ನೋಡ್ರಿ ಫ್ರೆಂಡ್ಸ್, ಹಿಂಗೆ ಹೌದಿಲ್ರಿ ಹಳ್ಳ್ಯಾಗ ಹೆಂಗಸರು ಮಾತಾಡೋದು. ಅದನ್ನ ಒಂದು ಕಾಮಿಡಿ ಮೂಲಕ ತೋರ್ಸಾಕತ್ತೀವಿ ರೀ. ಕೇವಲ ಇದು ಕಾಲ್ಪನಿಕ, ಯಾರನ್ನು ಉದ್ದೇಶಪೂರ್ವಕವಾಗಿ ಇಟ್ಕೊಂಡು ನಾವು ಪಾತ್ರಗಳನ್ನು ಮಾಡ್ತಿಲ್ಲ, ಸುಮ್ಮನೆ ಒಂದು ತಮಾಷೆ ಹೆಂಗೆಲ್ಲ ಮಾತುಕತೆ ನಡೀತಾವು ಹೇಳಿ.
ಹೌ ಹೌದ್ರಿ.
ನಡಿವಾ, ಬಡ ಬಡ ಹೋಗಂಬಾತಾಗ. ಯಾರ್ಯಾರು ಸುದ್ದಿ ಮಾತಾಡ್ರೆ ನಮಗೇನು ಹೊಟ್ಟೆ ತುಂಬೋದೈತಿ.